ನಮಸ್ಕಾರ ಗೆಳೆಯರೇ, ನಾನು ನಂದೀಶ್ ಮಂಡ್ಯ, SWABHIMANI DIVYANG YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಮುಖ್ಯವಾಗಿ ಇವತ್ತು ವಿಕಲಚೇತನರಿಗೆ ನಮ್ಮ ಇಲಾಖೆಯಲ್ಲಿರುವಂಥ ಸೌಲಭ್ಯಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಳ್ತಾ ಹೋಗ್ತೀನಿ ನಿಮಗೆ, ಆಯಿತಾ? ಇದನ್ನು ನಾವು ತುಂಬ ಜನ ಕಳೆದ ಬಾರಿ ವಿಡಿಯೋಗಳಲ್ಲಿ ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ಇಲ್ಲ ಸರ್ ನಮಗೆ ಸಂಪೂರ್ಣವಾಗಿ ವಿವರವಾಗಿ ತಿಳಿಸ್ಕೊಡಿ ನಮಗೆ ಅಂತ, ಆಯಿತಾ? ಹಾಗಾಗಿ ಈ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ ನಿಮಗೆ. ತಮ್ಮೆಲ್ಲರೂ ಮತ್ತೊಮ್ಮೆ ಸುಸ್ವಾಗತ ಹೇಳ್ತಾ, ದಯವಿಟ್ಟು ನನ್ನ ಚಾನಲ್ ತುಂಬ ಜನ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಹೇಳ್ತಾ ಶುರು ಮಾಡ್ತಾ ಇದ್ದೀನಿ. ನಮ್ಮ ಜಿಲ್ಲಾ ಅಂಗವಿಕಲ ಕಲ್ಯಾಣ ಅಧಿಕಾರಿ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ, ಹೊಸೂರು ರಸ್ತೆ, ಆಯಿತಾ? ಇಲ್ಲಿಂದ ಇದು ಅಧಿಕೃತವಾಗಿ ಬಂದಿರುವಂಥ ಒಂದು ಸೌಲಭ್ಯಗಳ ಒಂದು ಪಟ್ಟಿ. ಫಲಾನುಭವಿ ಆಧಾರಿತ ಯೋಜನೆಗಳು ಯಾವ್ಯಾವು, ಆಯಿತಾ? ಯಾವ್ಯಾವು ಅಂದರೆ ಅಂಗವಿಕಲರ ಮಾಸಿಕ ನಿರ್ವಹಣೆ ಭತ್ಯೆ ನೋಡ್ರಪ್ಪ ಇಲ್ಲಿ ಅಲ್ವಾ, ಇದು ಮೇಯ್ನಾಗಿ ಬರ್ತಾ ಇರುವಂಥದ್ದು. ಕಂದಾಯ ಇಲಾಖೆ ಮೂಲಕ ಶೇಕಡ 40ರಿಂದ 74%ವರೆಗೆ ಇರುವ ಅವರಿಗೆ ಏನು ಹೇಳಿ 800 ಹಾಗೂ ಶೇಕಡ 75ರಿಂದ 100ರವರೆಗೆ ಇರೋರಿಗೆ 1400, ಶೇಕಡ 75 ಅದಕ್ಕಿಂತ ಹೆಚ್ಚು ಮನೋವೈಕಲ್ಯತೆಯವರಿಗೆ, ಬೌದ್ಧಿಕ ಅಂಗವಿಕಲತೆ ಇರೋರಿಗೆ ಹೊಂದಿರುವವ್ರಿಗೆ ಇಂಟೆಲೆಕ್ಚುಯಲ್ ಡಿಸಬಿಲಿಟಿ ಅಂತ ಕರಿತೀವಿ, ಇಂಥವ್ರಿಗೆ ವಿಕಲಚೇತನರಿಗೆ ಮಾಹೆ 2000ಗಳ ಪೋಷಣಾ ಭತ್ಯೆಯನ್ನು ನೀಡಲಾಗುತ್ತಿದೆ, ಓಕೆನಾ? ಅದಾದಮೇಲೆ ಈ ಪೋಷಣಾ ಭತ್ಯೆಯನ್ನು ಸುಮಾರು ಈ ಯೋಜನೆಯಡಿ ಒಂದು ವಿಕಲಚೇತನ ವಿದ್ಯಾರ್ಥಿಗಳ ವೇತನ ಅಂದರೆ ವಿದ್ಯಾರ್ಥಿ ವೇತನವನ್ನು ಕೊಡುವಂಥ ಒಂದು ಯೋಜನೆ ಕೂಡ ಇದೆ. ಯಾವ್ಯಾವುದಿದೆ ನೋಡೋಣ. ಈ ಯೋಜನೆಯಡಿ 1ನೇ ತರಗತಿಯಿಂದ ವಿಶ್ವವಿದ್ಯಾಲಯದ ಮಟ್ಟದವರೆಗೆ ಓದುತ್ತಿರುವ ಅರ್ಹ ವಿಕಲಚೇತನರಿಗೆ ವಿದ್ಯಾರ್ಥಿ ವೇತನ ನೀಡಲಾಗುತ್ತಿದೆ. ಅರ್ಹ ವಿದ್ಯಾರ್ಥಿಗಳು ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ ಆನ್ಲೈನ್ ಮೂಲಕ ನೀವು ಅರ್ಜಿ ಸಲ್ಲಿಸ್ಬೋದು. ಯಾವ್ಯಾವುದು ಇಲ್ಲಿದೆ ನೋಡಿ ನಿಮಗೆ, ಆಯಿತಾ? ಇದನ್ನು ಬೇಕಾದ್ರೆ ನಾನು ಲಿಂಕ್ ಬಾಕ್ಸಲ್ಲಿ ಹಾಕಿರ್ತೀನಿ, ದಯವಿಟ್ಟು ನೀವು ತಗೋಬೋದು. ಏನೇನು ದಾಖಲಾತಿ ಬೇಕು? ಶಾಲಾ ಮುಖ್ಯಸ್ಥರಿಂದ ಶಾಲಾ ದೃಢೀಕರಣ ಮತ್ತು UDID card ಕಡ್ಡಾಯವಾಗಿ ಲಗತ್ತಿಸಬೇಕು. ಹಿಂದಿನ ವರ್ಷ ತೇರ್ಗಡೆಯಾದ ಅಂಕಪಟ್ಟಿಯನ್ನು ಕೂಡ ಲಗತ್ತಿಸಬೇಕು, ಆಯಿತಾ? ಎರಡಾಯಿತು, ಒಂದು ಮಾಸಿಕ ಭತ್ಯೆ, ಇನ್ನೊಂದು ಏನು ಹೇಳಿ ವಿದ್ಯಾರ್ಥಿ ವೇತನ. ಅದರಲ್ಲೂ ಇನ್ನೊಂದು ಉನ್ನತ ಶಿಕ್ಷಣ ಪಡೆಯುವ ವಿಕಲಚೇತನರಿಗೆ ಶುಲ್ಕ ಮರುಪಾವತಿ ಅಂತ ಕೊಡ್ತಾ ಇದ್ದಾರೆ ನೋಡಿ. SSLC ನಂತರ ಉನ್ನತ ಶಿಕ್ಷಣ, ವೃತ್ತಿ ಶಿಕ್ಷಣ, ತಾಂತ್ರಿಕ ಶಿಕ್ಷಣ, ಸ್ನಾತಕೋತ್ತರ, ಔದ್ಯೋಗಿಕ ಶಿಕ್ಷಣಗಳಿಗೆ ನಿಯಮಾನುಸಾರ ಆಯ್ಕೆಯಾಗುವ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಸರ್ಕಾರ ನಿಗದಿಪಡಿಸಿರುವ ಪರೀಕ್ಷಾ ಶುಲ್ಕ, ಬೋಧನಾ ಶುಲ್ಕ, ಪ್ರಯೋಗಾಲಯ ಶುಲ್ಕ, ಕ್ರೀಡಾ ಶುಲ್ಕ ಅಲ್ವಾ ಹಾಗೂ ಗ್ರಂಥಾಲಯ ಶುಲ್ಕಗಳನ್ನು ಮರುಪಾವತಿಸುವ ಯೋಜನೆ ದಿನಾಂಕ 3/9/2013ರಿಂದ ಜಾರಿಗೆ ಬಂದಿರುತ್ತದೆ. ಭರ್ತಿ ಮಾಡಿದ ಅರ್ಜಿಯನ್ನು ಪ್ರಾಂಶುಪಾಲರ ದೃಢೀಕರಣದೊಂದಿಗೆ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಿಗೆ ಆಯಾ ವರ್ಷದೊಳಗೆ ಸಲ್ಲಿಸತಕ್ಕದ್ದು ಅಲ್ವಾ? ಅರ್ಜಿ ಸಲ್ಲಿಸಬೇಕಾಗಿರುವ ದಾಖಲೆಗಳು ಯಾವ್ಯಾವು ನೋಡಿ, ಏನೇನಿದೆ? ಅಂಗವಿಕಲತೆಯ ಎರಡು ಭಾವಚಿತ್ರ, ಅಂಗವಿಕಲತೆ ಕಾಣುವಂಥ ಎರಡು ಭಾವಚಿತ್ರ, UDID card, Aadhaar card, ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ಕರ್ನಾಟಕದ ಕನಿಷ್ಠ 10 ವರ್ಷ ವಾಸಸ್ಥಳ, ವ್ಯಾಸಂಗ ಪ್ರಮಾಣ ಪತ್ರ, ಬೇರೆ ಇಲಾಖೆ ಹಾಗೂ ಸಂಘ ಸಂಸ್ಥೆಗಳಲ್ಲಿ ಲ್ಯಾಪ್ಟಾಪ್ ಪಡೆಯದಿರುವ ಬಗ್ಗೆ ಸ್ವಯಂ ದೃಢೀಕರಣ, ಹಿಂದಿನ ವರ್ಷದ ಅಂಕಪಟ್ಟಿ, ಇಷ್ಟನ್ನು ಕೂಡ ನಾವು ಏನು ಕೊಡಬೇಕಾಗತ್ತೆ ಅಲ್ವಾ? ಶುಲ್ಕ ಮರುಪಾವತಿ ಪಡೆಯೋಕ್ಕೆ ಅರ್ಥ ಆಯ್ತಲ್ವಾ? ಏನು ನೀವು ಶುಲ್ಕವನ್ನು ಭರಿಸಿರ್ತೀರೋ ಅದನ್ನು ವಾಪಸ್ ಪಡೆಯೋದಕ್ಕೆ ಅಲ್ವಾ ಈ ಒಂದು ಇಷ್ಟು ದಾಖಲೆಗಳನ್ನು ಕೊಡಬೇಕಾಗತ್ತೆ. ನೆಕ್ಸ್ಟು ಮುಂದೆ ಪ್ರತಿಭಾವಂತ ಅಂಗವಿಕಲ ವಿದ್ಯಾರ್ಥಿಗಳಿಗೆ ಏನು ಮಾಡಬೇಕು? ಪ್ರೋತ್ಸಾಹಧನ ಕೊಡ್ತಾರೆ ನೋಡಿ. ಸೇವಾ ಸಿಂಧು ತಂತ್ರಾಂಶದಡಿ ಸುವಿಧಾ ಯೋಜನೆ ವೆಬ್ಸೈಟ್ನಲ್ಲಿ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಈ ಒಂದು ಪ್ರೋತ್ಸಾಹಧನದ ಬಗ್ಗೆ ನೀವು ಅರ್ಜಿಯನ್ನು ಹಾಕ್ಬೋದು. ಅಧ್ಯಯನ ಪ್ರಮಾಣ ಪತ್ರ ಬೇಕಾಗಿರೋ ದಾಖಲೆಗಳು: ಅಧ್ಯಯನ ಪ್ರಮಾಣ ಪತ್ರ, UDID card, ಅರ್ಜಿದಾರರ ಭಾವಚಿತ್ರ ಮತ್ತು ಅಂಕಪಟ್ಟಿ. ಈ ಅರ್ಥ ಆಯ್ತಾ? ಇದನ್ನು ಸೇವಾ ಸಿಂಧು ಮಾಡ್ಬೋದು. ಇದು ಸುವಿಧಾ ಯೋಜನೆ ಅಂತ ಪ್ರೋತ್ಸಾಹಧನ, ಓಕೆನಾ? ಇದನ್ನು ಕೂಡ ನೀವು ಪಡಿಬೋದು. ಆಮೇಲೆ ಟಾಕಿಂಗ್ ಲ್ಯಾಪ್ಟಾಪ್ ಅಂತ ಅಲ್ವಾ? ಟಾಕಿಂಗ್ ಲ್ಯಾಪ್ಟಾಪ್ ತೊಗೊಂಡಿದ್ರೆ ನಿಮಗೆ ಸುವಿಧಾ ಯೋಜನೆ ಸಿಗಲ್ಲ, ಅದನ್ನು ನಿಮ್ಮ ನೆನಪಲ್ಲಿರಲಿ, ಆಯಿತಾ? ಸುವಿಧಾ ಯೋಜನೆ ತೊಗೋಬೇಕಾದ್ರೆ ನೀವು ಲ್ಯಾಪ್ಟಾಪ್ ತೊಗೊಂಡಿರಬಾರ್ದು. ಹೆಚ್ಚು ಜನ ಅಂಧವಿಕಲಚೇತನ ವಿದ್ಯಾರ್ಥಿಗಳು ಇತ್ತಿನ ತಂತ್ರಜ್ಞಾನ ಮತ್ತು ತಂತ್ರಾಂಶದ ಪ್ರಯೋಗದಿಂದ ಶಿಕ್ಷಣವನ್ನು ಹೊಂದಲು ಅನುಕೂಲವಾಗುವಂತೆ ಟಾಕಿಂಗ್ ಲ್ಯಾಪ್ಟಾಪ್ ಅನ್ನು ಯೋಜನೆಯನ್ನು 2014-15 ಸಾಲಿನಿಂದ ಜಾರಿಗೆ ತರಲಾಗಿದ್ದು, SSLC ಹಾಗೂ ನಂತರ ತರಗತಿಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಅಂಧ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಟಾಕಿಂಗ್ ಲ್ಯಾಪ್ಟಾಪ್ ನೀಡಲಾಗುತ್ತೆ. ದಯವಿಟ್ಟು ಕ್ಲೀನಾಗಿ ಕೇಳಿಸ್ಕೊಳ್ಳಿ, ಆಯಿತಾ? ಇದು ಬರೀ ಬಂದು ಅಂಧ ವಿದ್ಯೆ ಅಂದರೆ ದೃಷ್ಟಿದೋಷ, ಸಂಪೂರ್ಣವಾಗಿ 100% ದೃಷ್ಟಿದೋಷ ಇರುವಂಥವ್ರಿಗೆ ಅಂದರೆ ಈ ಒಂದು ಇದನ್ನು ಲ್ಯಾಪ್ಟಾಪ್ ಒಂದು ಸ್ಕೀಮನ್ನು ಕೊಟ್ಟು ಮಾಡ್ತಾರೆ. ಈ ಒಂದು ಲ್ಯಾಪ್ಟಾಪ್ ತೊಗೋಬೇಕು ಅಂದರೆ ನೀವು ಕೂಡ ಪೋರ್ಟಲ್ನಲ್ಲಿ, ಸೇವಾ ಸಿಂಧು ಪೋರ್ಟಲ್ನಲ್ಲಿ ಮಾಡಬೇಕಾಗತ್ತೆ. ನೋಡಿ, ಅಂಗವಿಕಲತೆಯ ಎರಡು ಭಾವಚಿತ್ರ, ಅದು ಸೇಮ್ ನಾವು ಏನು ಇದಕ್ಕೆ ಕೇಳೋದ್ನೋ ಅದೇ ಥರ ಸುವಿಧಾ ಯೋಜನೆಗೆ ಇದಕ್ಕೂ ಅಷ್ಟೇ ಎಲ್ಲವನ್ನು ನೀವು ಇಷ್ಟು ಪ್ರಮಾಣ ಪತ್ರಗಳನ್ನು ನೀವು ಅಲ್ಲಿಗೆ ಸಲ್ಲಿಸಿ, ಆಯಿತಾ? ಸಲ್ಲಿಸಿ ಇವೆಲ್ಲನ ಅಪ್ಲೋಡ್ ಮಾಡಬೇಕಾಗತ್ತೆ. ಇದೆಲ್ಲ ನೋಡಿಕೊಂಡು ತಿಳ್ಕೊಳ್ಳಿ, ಆಯಿತಾ? ಇನ್ನೊಂದು ಬ್ರೈಲ್ ಕಿಟ್ಟು ಇದು ಅಷ್ಟೇ, ಬರೀ ಅಂಧ ಇದೆ, ಅವಾಗಿಂದಲೂ ಇದೆ, ತುಂಬ ಹಳೆಯ ಇದು ಸ್ಕೀಮು. ಅಂಧ ವಿಕಲಚೇತನ ವಿದ್ಯಾರ್ಥಿಗಳು ಇತ್ತೀಚಿನ ಉನ್ನತ ಶಿಕ್ಷಣವನ್ನು ಹೊಂದಲು ಅನುಕೂಲವಾಗುವಂತೆ, ಅವ್ರಿಗೆ ಅರ್ಥ ಆಗೋ ರೀತಿಲಿ ಅಲ್ವಾ, ಅವ್ರು ಓದಬೇಕಲ್ವಾ, ಅದಕ್ಕೆ ಬ್ರೈಲ್ ಕಿಟ್ ಯೋಜನೆಯನ್ನು 2019-20ನೇ ಸಾಲಿನಿಂದ ಜಾರಿಗೆ ತರಲಾಗಿದ್ದು, SSLC ಹಾಗೂ ನಂತರ ತರಗತಿಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಅಂಧ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಬ್ರೈಲ್ ಕಿಟ್ ನೀಡಲಾಗುತ್ತಿದೆ ಅಲ್ವಾ. ಇದಕ್ಕೂ ಅಷ್ಟೇ, ನಿಮಗೆ ಬ್ರೈಲ್ ಕಿಟ್ ತೊಗೋಬೇಕಾದ್ರೆ ಏನೇನಿದೆ ಅದೆಲ್ಲ ಕೂಡ ಸೇಮ್, ನೀವೇನು ಸುವಿಧಾ ಯೋಜನೆ ಅಲ್ವಾ, ಲ್ಯಾಪ್ಟಾಪ್, ಟಾಕಿಂಗ್ ಲ್ಯಾಪ್ಟಾಪು ಮತ್ತು ನಿಮಗೆ ಬ್ರೈಲ್ ಕಿಟ್ಟು ಇಷ್ಟು ತೊಗೋಬೇಕಾದ್ರೆ ಇಷ್ಟು ಏನು ಮೇಲೆ ಹೇಳೋದನ್ನ ಅಷ್ಟು ಪ್ರಮಾಣ ಪತ್ರಗಳನ್ನ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಮತ್ತು ಇನ್ನು ಸಾಧನ ಸಲಕರಣೆಗಳನ್ನು ಬೇಕಾದ್ರೆ ನೀವು ತೊಗೋಬೋದು ನೋಡಿ. ಯಾವ್ದಕ್ಕೆ? ಅಂಗವಿಕಲರ ದೈನಂದಿನ ಚಟುವಟಿಕೆಗಳಿಗೆ ಅಗತ್ಯವಾಗಿರುವ ತ್ರಿಚಕ್ರ ವಾಹನಗಳು, ಗಾಲಿ ಕುರ್ಚಿ, ವಾಕರು, ಕಂಕಳು ದೊಣ್ಣೆ, walking stick, water bed, MR kit, Braille ಗಡಿಯಾರಗಳು, ದೃಷ್ಟಿದೋಷವುಳ್ಳವರು ಉಪಯೋಗಿಸುವ ಬಿಳಿಕೋಲು, ಶ್ರವಣ ಸಾಧನಗಳು ರು 15,000ಗಳ ಮಿತಿಯೊಳಗೆ ಉಚಿತವಾಗಿ ವಿತರಿಸಲಾಗುವುದು. 15,000ದ ಒಳಗಡೆ ಇರುವಂಥ ಒಂದು ಸಾಧನ ಸಲಕರಣೆಗಳನ್ನ ವಿಕಲಚೇತನರಿಗೆ ನೀಡಲಾಗುತ್ತೆ. ಇದನ್ನು ಕೂಡ ನೀವು ಅರ್ಜಿಯನ್ನು ಹಾಕಿ ಪಡಿಬೇಕಾಗತ್ತೆ, ಆಯಿತಾ. ಇದು ಒಂದು ಸ್ಕೀಮು, ಸಾಧನ ಸಲಕರಣೆ. ಇದಕ್ಕೂ ಅಷ್ಟೇ ನಿಮ್ಗೆ ಏನೇನು ಬೇಕು ಅಂತ ಹೇಳಿದ್ದಾರೆ ನೋಡಿ ದಾಖಲಾತಿಗಳು: ಅಂಗವಿಕಲತೆಯ 2 ಭಾವಚಿತ್ರ, UDID card, Aadhaar card, ಚುನಾವಣೆ ಗುರುತಿನ ಚೀಟಿ, BPL ಅಥವಾ ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ. ಇದನ್ನು ನೀವು ಆನ್ಲೈನ್ಗಿಂತ ನೀವು ಸ್ವತಃ VRW ಅಥವಾ MRWಗಳ ಮುಖಾಂತರ ನೀವು ಇಷ್ಟು ದಾಖಲಾತಿ ಕೊಟ್ಟು ನನಗಿಂಥ ಸಾಧನ ಸಲಕರಣೆ ಬೇಕು ಅಂತ ಒಂದು ಸಾಧನ ಸಲಕರಣೆ ಫಾರಂ ಬರುತ್ತೆ. ಆ ಫಾರಮ್ನ ಡಾಕ್ಟರ್ ಹತ್ರ ಬರೆಸಿ ನೀವು ಇಷ್ಟೂನ ನೀವು MRW ಅಥವಾ VRWಗೆ ತಲುಪಿಸಿದ್ರೆ ಅವ್ರು ಖಂಡಿತ ನಮ್ಮ ಜಿಲ್ಲಾ ಅಂಗವಿಕಲ ಕಲ್ಯಾಣ ಇಲಾಖೆ ತಲುಪಿಸಿ ಈ ಒಂದು ಯೋಜನೆಯನ್ನು ತಗೊಳ್ಳೋಕ್ಕೆ ಅನುಕೂಲ ಮಾಡಿಕೊಡ್ತಾರೆ ನಿಮಗೆ, ಆಯಿತಾ. ಮತ್ತು ಇನ್ನೊಂದೇನಪ್ಪ ಅಂದರೆ ಯಂತ್ರಚಾಲಿತ ದ್ವಿಚಕ್ರ ವಾಹನ, ಇದೆಲ್ಲ ಗೊತ್ತು ನಿಮಗೆ ಅಲ್ವಾ. 20ರಿಂದ 60 ವಯೋಮಾನದ ತೀವ್ರತರನಾದ ದೈಹಿಕ ವಿಕಲಚೇತನರಿಗೆ ಜೀವಿತ ಕಾಲದಲ್ಲಿ ಒಂದು ಬಾರಿ ಮಾತ್ರ ಸೌಲಭ್ಯ ಕಲ್ಪಿಸಲಾಗುವುದು. ನೋಡಿ ಏನು ಹೇಳ್ತಾ ಇದ್ದಾರೆ, ಒಂದು ಬಾರಿ ಯೋಜನೆಯನ್ನು ಕಲ್ಪಿಸ. ಯೋಜನೆಯ ಸೌಲಭ್ಯ ಪಡೆಯಲು ಕುಟುಂಬ ವಾರ್ಷಿಕ ಆದಾಯ ರು 2 ಲಕ್ಷಗಳಿಗಿಂತ ಕಡಿಮೆ ಇರಬೇಕು. ಈ ಸೌಲಭ್ಯ ಪಡೆಯುವ ದೈಹಿಕ ವಿಕಲಚೇತನ ಶೇಕಡ 75ಕ್ಕಿಂತ ಹೆಚ್ಚಿನ ವಿಕಲಚೇತನಾಗಿರಬೇಕು ಹಾಗೂ ಸೊಂಟದ ಕೆಳಗೆ ಅಂದರೆ ಎರಡು ಕಾಲುಗಳು ಸ್ವಾಧೀನ ಕಳೆದುಕೊಂಡಿರುವ, ಎರಡು ಕೈಗಳು ಸ್ವಾಧೀನದಲ್ಲಿರುವ, ನೋಡಿ ಇಲ್ಲಿ ಡಿಫ್ರೆನ್ಸ್ ಇದೆ, ಎರಡು ಕೈ ಚೆನ್ನಾಗಿರಬೇಕು, ಎರಡು ಕಾಲು ಸ್ವಾಧೀನ ಕಳ್ಕೊಂಡ್ರು ಪರವಾಗಿಲ್ಲ, ಆದರೆ ಎರಡು ಕೈ ಚೆನ್ನಾಗಿರಬೇಕು ಅಂತ ಹೇಳಿದ್ದಾರೆ. ಹಾಗೂ ಇತರ ಎಲ್ಲ ರೀತಿಯ ಸದೃಢವಾಗಿರುವ ವಿಕಲಚೇತನಾಗಿರಬೇಕು. ಇಂತಹ ನ್ಯೂನತೆ ಹೊಂದಿರುವ ಉದ್ದೇಶ ಪುನರ್ವಸತಿ ಕಾರ್ಯಕರ್ತರಿಗೆ ಮೊದಲು ಆದ್ಯತೆ ಮೇಲೆ ಈ ಸೌಲಭ್ಯ ನೀಡಬಹುದು. ಒಂದು ರೀತಿಯ ಇಷ್ಟು ಇರುವಂಥ ಪುನರ್ವಸತಿ ಕಾರ್ಯಕರ್ತರು ಯಾರು ಇದ್ರೆ ನೋಡಿ, ದಯವಿಟ್ಟು VRW MRWಗಳು ಯಾರು ಇದ್ದರೆ ಈ ಥರ ತೊಂದರೆ ತೀವ್ರತರ 75% 80% ಇರೋರಿಗೆ ನೋಡಿ ಬೇಗ ಮೊದಲ ಆದ್ಯತೆಯನ್ನು ಕೊಡಿ ಅಂತ ಸರ್ಕಾರ ಹೇಳಿದೆ. ಅರ್ಜಿಯ ಯಾವ್ಯಾವ್ದು ಬೇಕೋ, ಅರ್ಜಿಯ ಸಲ್ಲಿಸಬೇಕಾಗಿರೋ ದಾಖಲೆಗಳೇನೇನು? UDID card, ಅರ್ಜಿದಾರರ ಎರಡು ಭಾವಚಿತ್ರ, ಆಧಾರ್ ಕಾರ್ಡು, ಚುನಾವಣೆ ಗುರುತಿನ ಚೀಟಿ, BPL ಅಥವಾ ಆದಾಯ ದೃಢೀಕರಣ ಪತ್ರ, ಜಾತಿ ಪ್ರಮಾಣ ಪತ್ರ, ಕನಿಷ್ಠ 10 ವರ್ಷ ವಾಸಸ್ಥಳ, ವ್ಯಾಸಂಗ ಹಾಗೂ ಸ್ವಯಂ ಉದ್ಯೋಗ ದೃಢೀಕರಣ ಪತ್ರ, ವಾಹನ ಚಾಲನಾ ಪರವಾನಗಿಯ ಸಾರಿಗೆ ಇಲಾಖೆಯಿಂದ ಪಡೆದ ಪ್ರಮಾಣ ಪತ್ರ. ಎಲ್ಲೆಲ್ಲ ತೊಗೊಂಡು ಹೋಗ್ಬೇಕು. ಗಾಡಿ ಬಂದಮೇಲೆ ನೀವು DL ಮಾಡ್ಕೋಬೋದು, ಆಯಿತಾ? ಈಗ DL ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಪುನಃ ಮತ್ತೆ ಪ್ರಶ್ನೆಗಳನ್ನ ಕೇಳ್ಬಿಡಿ. ದಯವಿಟ್ಟು ನಿಮಗೆ ಬರೀ LLR ಅಷ್ಟೇ ಗಾಡಿ ತಗೊಳ್ಳೋವರೆಗೆ. LLR ನೀವು ಸ್ವಂತ ಗಾಡಿ ಇದ್ದರೆ ಮಾತ್ರ ನಿಮಗೆ DL ಸಿಗುತ್ತೆ. ಅಂದರೆ ನಿಮ್ಮ ಹೆಸರಿನಲ್ಲಿ ತ್ರಿಚಕ್ರ ವಾಹನ ಇದ್ದರೆ RTOನಲ್ಲಿ ನಿಮಗೆ ಒಂದು ಏನು DLನ ಕೊಡ್ತಾರೆ, ಇಲ್ಲ ಅಂದರೆ ಕೊಡಲ್ಲ. ಹಾಗಾಗಿ ಅಲ್ಲಿವರೆಗೂ ನೀವು LLRನ ಸಬ್ಮಿಟ್ ಮಾಡ್ಬೋದು. ಹಾಗಾಗಿ ಇದ್ರ ಜೊತೆಲಿ ಕೊಡುವಾಗ ವಾಹನ ಚಲಾವಣೆ ಪರಿಗೆಯಲ್ಲಿ ನೀವು ಏನು ಪ್ರಮಾಣ ಪತ್ರ ಕೊಡುವಾಗ LLR ಕೊಡ್ಬೋದು, ಆಯಿತಾ? ಇದು ಒಂದು ಕೂಡ ಇದೆ. ಆಮೇಲೆ ಈ ದ್ವಿಚಕ್ರ ಈ ಒಂದು ಅರ್ಜಿ ಸಲ್ಲಿಸಬೇಕಾಗಿದೆ ಯಾವುದಕ್ಕೆ? ತ್ರಿಚಕ್ರ ವಾಹನಕ್ಕೆ ಬಂದು ನೋಡಿ, ಇಲಾಖೆಯಲ್ಲಿ ಕೊಡ್ತಾರೆ, ನಿಮ್ಮ ಸ್ಥಳೀಯ MLAಗಳ ಅನುದಾನದಲ್ಲಿ ಕೊಡ್ತಾರೆ, ಸ್ಥಳೀಯ MLC ಅನುದಾನಗಳಲ್ಲಿ ಕೊಡ್ತಾರೆ, ಮತ್ತು MP ಅಂದರೆ ಜಿಲ್ಲೆಯ ಯಾರು MP ಇರ್ತಾರೋ ಅಲ್ವಾ, ಅಂದರೆ ಸಂಸದರು ಅವರ ಅನುದಾನದಲ್ಲೂ ಕೂಡ ಕೊಡ್ತಾರೆ. ಹಾಗೆ ನಗರಸಭಾ ಗೊತ್ತಲ್ವಾ, ಪುರಸಭಾ ಇದೆಯಲ್ಲ, ಅವರ ಒಂದು ನಗರಸಭೆ ಮತ್ತು ಪುರಸಭಾ ಇಲ್ಲಿರುವಂತಹ ಅನುದಾನದಲ್ಲೂ ಕೂಡ ನಿಮಗೆ ಗಾಡಿಗಳನ್ನು ಕೊಡ್ತಾರೆ. ಇದನ್ನೆಲ್ಲ ಗಾಡಿ ಪಡ್ಕೋಬೇಕು ಅಂದರೆ ದಯವಿಟ್ಟು ಅರ್ಹತೆ ಇರೋರು ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನನಗೆ ಈ ಥರ ಗಾಡಿ ಬೇಕಿದೆ ಅಂತ ಮಾಡಿ. ಇಲ್ಲ ಅಂದರೆ ಅರ್ಜಿಯನ್ನು ಕರೆದಾಗ ಡಿಪಾರ್ಟ್ಮೆಂಟಲ್ಲಿ ಅಲ್ಲೂ ಕೂಡ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಹಾಕಬೇಕು. ಇದಕ್ಕೆ ಸಂಬಂಧಪಟ್ಟಂಥ ಇಷ್ಟೆಲ್ಲ ಅರ್ಜಿಗಳ ಜೊತೆಗೆ ಇದೆಲ್ಲ ಹಾಕ್ಬೇಕು ನೀವು, ಆಯಿತಾ? ಇದೆಲ್ಲ ಹಾಕಿದ್ರೆ ನಿಮಗೆ ಗಾಡಿಯನ್ನು ಸೆಲೆಕ್ಟ್ ಮಾಡ್ತಾರೆ. ನಿಮಗೆ ಸೆಲೆಕ್ಟ್ ಮಾಡಿದಾಗ ಡಿಪಾರ್ಟ್ಮೆಂಟಲ್ಲಿ ನಿಮಗೆ ಇದಕ್ಕೆ ಸಂಬಂಧಪಟ್ಟವರು ಜಿಲ್ಲಾದಲ್ಲಿ ಅಧ್ಯಕ್ಷತೆ ಡಿಪಾರ್ಟ್ಮೆಂಟಿಂದ ಕೊಡುವಂತಹ ಗಾಡಿಗಳಿಗೆ CO ಅಂದರೆ ನಮ್ಮ ಏನು ಜಿಲ್ಲೆಯಲ್ಲಿ ಇರ್ತಾರೋ CO ಅವರು ಸೆಲೆಕ್ಟ್ ಮಾಡ್ತಾರೆ. ಅದೊಂದು ಕಮಿಟಿ ಇದೆ, ಆ ಕಮಿಟಿಯಿಂದ ಸೆಲೆಕ್ಟ್ ಮಾಡಿಕೊಡ್ತಾರೆ. MLA, MP ಅವರೆಲ್ಲ ಯಾರು ನೀವು ಯಾರು ಹೋಗಿ ಭೇಟಿ ಮಾಡ್ತೀರೋ ಅವ್ರಿಗೆ ಯಾರು ಕೊಡಬೇಕು ಅನ್ನಿಸೋದು ಅವ್ರಿಗೆ ಅವ್ರ ಹೆಸರು ತೊಗೊಂಡು ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಇದಾದಮೇಲೆ ಇನ್ನು ಹೊಲಿಗೆ ಯಂತ್ರ ನೋಡಿ, ಶ್ರವಣ ದೋಷವುಳ್ಳವರಿಗೆ ಉದ್ಯೋಗಾವಕಾಶದಿಂದ ವಂಚಿತರಾಗಿರುವುದನ್ನು ಮನಗಂಡು ಅವರ ಸ್ವಯಂ ಉದ್ಯೋಗ ಕೈಗೊಂಡು ಸ್ವಾವಲಂಬಿಗಳಾಗಲು ಅನುಭವವಂತೆ ಹೊಲಿಗೆ ಯಂತ್ರಗಳನ್ನು ವಿತರಿಸಲು ಉದ್ದೇಶಿಸಿ 2020-21 ಸಾಲಿನಲ್ಲಿ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗುತ್ತಿದೆ. ನೋಡಿ, ಹೌದಲ್ವಾ? ಸ್ಪೀಚ್ ಅಂಡ್ ಹಿಯರಿಂಗ್ ಅಂದರೆ ಯಾರು ಮಾತಿನ ಶ್ರವಣ ಮತ್ತು ಅಲ್ವಾ ಮಾತಿನ ತೊಂದರೆ ಅಂತ ಬರುವಂಥವರು ಈ ಒಂದು ಸ್ಕೀಮ್ಗೆ ಅರ್ಜಿಯನ್ನು ಹಾಕ್ಬೋದು, ಆಯಿತಾ? ಈ ಯೋಜನೆಯಡಿ ಅರ್ಜಿ ಹಾಕ್ಬೋದು. ಅರ್ಜಿ ಸಲ್ಲಿಸಲು ಬೇಕಾಗಿರುವ ದಾಖಲಾತಿಗಳೇನೇನಪ್ಪ? UDID card, ಅರ್ಜಿದಾರರ 2 ಭಾವಚಿತ್ರ, ಆಧಾರ್ ಕಾರ್ಡು, ಚುನಾವಣಾ ಗುರುತಿನ ಚೀಟಿ, BPL ಅಥವಾ ಆದಾಯ ದೃಢೀಕರಣ ಪತ್ರ, ಜಾತಿ ಪ್ರಮಾಣ ಪತ್ರ, ಕನಿಷ್ಠ 10 ವರ್ಷ ವಾಸಸ್ಥಳ, SSLC ಉತ್ತೀರ್ಣ ಹಾಗೂ ಅನುತ್ತೀರ್ಣ ಹೊಂದಿದ ಅಂಕಪಟ್ಟಿ, ವೃತ್ತಿಗೆ ಸಂಬಂಧಿಸಿದಂತೆ ಪ್ರಮಾಣ ಪತ್ರ. ಅಂದರೆ ನೀವು ಟೈಲರಿಂಗ್ ಮಾಡ್ತಾ ಇದ್ದೀವಿ, ಅಂತ ಹೇಳೋರ್ಗೆ ಹೇಳೋದಕ್ಕೆ ಒಂದು ಟ್ರೈನಿಂಗ್ ತರಬೇತಿ ಪಡೆದಿರೋದಕ್ಕೆ ಒಂದು ಸರ್ಟಿಫಿಕೇಟು, ಆಯಿತಾ? SSLC pass ಆಗಿರೋ ಓಕೆ, ಪಾಸ್ ಆಗದೆ ಇರೋ ಓಕೆ, ಅದೊಂದು ಸರ್ಟಿಫಿಕೇಟು. ಯೋಜನೆ ಸೌಲಭ್ಯ ಪಡೆಯುವ ಶ್ರವಣದೋಷವುಳ್ಳ ಫಲಾನುಭವಿಗಳು ಬೇರೆ ಯಾವುದೇ ಮೂಲಗಳಿಂದ ಇದೇ ರೀತಿಯ ಸೌಲಭ್ಯ ಪಡೆದಿರಬಾರ್ದು. ಇದು ಡಿಪಾರ್ಟ್ಮೆಂಟ್ ಕೊಡೋದು, ಎಲ್ಲದಕ್ಕೂ ಅಪ್ಲೈ ಇದು ಕಂಡೀಷನು. ಯಾರು ಮೊದಲು ತೊಗೊಂಡಿರಬಾರ್ದು ಅನ್ನೋದು ಅರ್ಥ ಆಯ್ತಾ? ಸ್ವಯಂ ಉದ್ಯೋಗಕ್ಕಾಗಿ ಆಧಾರ್ ಯೋಜನೆ ಬಂದಿದೆ ನೋಡಿ. ಇದೆಲ್ಲ ತುಂಬ ಹಳೇದಲ್ವಾ, ನಿಮಗೂ ಗೊತ್ತಿದೆ ಇದು. ಅಂಗವಿಕಲರಿಗೆ ಸ್ವಯಂ ಉದ್ಯೋಗ ಒದಗಿಸುವ ನಿಟ್ಟಿನಲ್ಲಿ ಆಧಾರ್ ಯೋಜನೆಯ ಜಾರಿಯಲ್ಲಿದೆ. ಆಧಾರ್ ಸ್ವಯಂ ಉದ್ಯೋಗ ಯೋಜನೆ ಘಟಕ ವೆಚ್ಚವನ್ನು ರು 1 ಲಕ್ಷಗಳಿಗೆ ಹೆಚ್ಚಿಸಿದ್ದು, ಇದರಲ್ಲಿ 50% ಬ್ಯಾಂಕ್ ಸಾಲ ಮತ್ತು 50% ಸಹಾಯಧನ ಒದಗಿಸಲಾಗುತ್ತದೆ. ನೋಡಿ, ದಯವಿಟ್ಟು ತಿಳ್ಕೊಳ್ಳಿ. ಮೊದಲು ಪೆಟ್ಟಿ ಕೊಡ್ತಿರೋ 50,000 ಹಣ ಕೊಟ್ಟು ಅದೆಲ್ಲ ಮಾಡ್ತಿರಲ್ಲ, ಹಂಗಿಲ್ಲ. ಈಗ ನಿಮಗೆ 1 ಲಕ್ಷ ಸಾಲ, 1 ಲಕ್ಷದಲ್ಲಿ 50ರಷ್ಟನ್ನ ಬ್ಯಾಂಕ್ ಮ್ಯಾನೇಜರ್ ಕೊಡೋಕೆ ಒಪ್ಕೋಬೇಕು. ಇನ್ನು 50%ನ್ನು ಸಬ್ಸಿಡಿನ ಡಿಪಾರ್ಟ್ಮೆಂಟ್ ಇಲಾಖೆಯಿಂದ ನಿಮಗೆ ಧನ ಒದಗಿಸ್ಕೊಡ್ತದೆ. ಇದರಲ್ಲಿ ಭಾಳ ಕ್ಲಿಯರಾಗಿ ಹೇಳ್ತೀನಿ, ಈ ಒಂದು ಯೋಜನೆಯನ್ನು ಪಡಿಬೇಕು ಅಂತ ಅಂದರೆ ಮೊದಲು ನೀವು ಎಲ್ಲಿ ಖಾತೆಯನ್ನು ಬ್ಯಾಂಕ್ ಖಾತೆ ಹೊಂದಿರ್ತೀರೋ ಅಂಥ ಬ್ಯಾಂಕ್ ಖಾತೆಯ ಮ್ಯಾನೇಜರ್ ಹತ್ರ ಹೋಗಿ ಮಾತಾಡಿ ಈ ಒಂದು ಸ್ಕೀಮ್ಗೆ ನಾವು ಕೊಡ್ತೀವಿ ಅಂತ ಒಪ್ಕೋಬೇಕು ಅವರು. ಆಮೇಲೆ ನೀವು ಕಾಲ್ ಫಾರ್ ಮಾಡಂದರೆ ಅರ್ಜಿಯನ್ನು ಕರೆದಾಗ ನೀವು ಅದು ಹೇಳ್ಕೊಂಡಿದ್ದು ಮಾತಾಡ್ಕೊಂಡಿದ್ದು ಅರ್ಜಿ ಹಾಕಿ ನೀವು ಮಾಡಿಕೊಂಡ್ರೆ ಈ ಸ್ಕೀಮ್ನ ನೀವು ಆರಾಮಾಗಿ ತೊಗೋಬೋದು, ನಿಮ್ಮ ಸ್ವಯಂ ಆಗಿ ಉದ್ಯೋಗ ಏನಾದ್ರು ಮಾಡ್ಬೋದು. ಅದು ಬಿಟ್ಟು ನೀವು ಇಲ್ಲ ನಾವು ಸುಮ್ಮನೆ ಆಧಾರ್ ಯೋಜನೆಗೆ ಹಾಕ್ಬಿಟ್ಟು ತೊಗೊಂಡ್ಬಿಡ್ತೀವಿ ಅಂದರೆ ನೋಡಿ, ತುಂಬ ಕೇಸ್ಗಳಾಗಿವೆ. ಆಧಾರ್ ಯೋಜನೆ ಇಲಾಖೆಯಿಂದ ಸ್ಯಾಂಕ್ಷನ್ ಮಾಡಿಬಿಡ್ತಾರೆ, ಬಟ್ ಬ್ಯಾಂಕ್ ಮ್ಯಾನೇಜರ್ ಒಪ್ಕೊಳ್ಳಲ್ಲ. ನಿಮ್ದೇನು ಆದಾಯ ಇಲ್ಲ, ಏನಕ್ಕೆ ಸ್ವಯಂ ಅಕೌಂಟಲ್ಲಿ ಇನ್ನೂ ಅಷ್ಟು ಟ್ರಾನ್ಸಾಕ್ಷನ್ ಇಲ್ಲ ನಿಮ್ಮದು, ನಾವು ಹೆಂಗೆ ಕೊಡೋಕೆ ಒಪ್ಕೊಳ್ಳುವ ಅಂತ ಅನ್ನೋದು ಇಲ್ಲಿ ಬ್ಯಾಂಕಲ್ಲಿ ಬರುತ್ತೆ. ಹಂಗಾಗಿ ದಯವಿಟ್ಟು ನೀವು ಬ್ಯಾಂಕ್ ಮ್ಯಾನೇಜರ್ನ ವಿಶ್ವಾಸಕ್ಕೆ ತೊಗೊಂಡು ಈ ಒಂದು ಸ್ಕೀಮ್ಗೆ ನೀವು ಹಾಕಬೇಕು. ಇದು ಸೇಮ್ ಇದೆ, ಸೇವಾ ಸಿಂಧು ಪೋರ್ಟಲಲ್ಲಿ ಹಾಕಬೇಕು, ಎಲ್ಲ ಅಷ್ಟೇ ಇವು. ನೀವು ಕಾಲ್ಫಾರ್ ಮಾಡಿದಾಗ ವಿಚಾರಿಸ್ಕೊಂಡು VRW, MRW ಮತ್ತು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿ ಕಚೇರಿಗೆ ಭೇಟಿ ಮಾಡಿ ಈ ಒಂದು ಮಾಡಬೇಕು. ಈ ಅರ್ಜಿ ಸಲ್ಲಿಸಬೇಕಾದ್ರೆ ಏನೇನು ದಾಖಲಾತಿ ಬೇಕು ಅಂತ ಒಂದಿದೆ. UDID card, ವಾಸಸ್ಥಳ ಪ್ರಮಾಣ ಪತ್ರ, ಶೈಕ್ಷಣಿಕ ಪ್ರಮಾಣ ಪತ್ರ, ಅರ್ಜಿದಾರರ ಭಾವಚಿತ್ರ, ವಿವರವಾದ ಯೋಜನಾ ವರದಿ. ಒಂದು ಯೋಜನಾ ವರದಿ ಬೇಕು, ಪ್ಲಾನು ಏನು ಮಾಡ್ತಾ ಇದ್ದೀರಿ ನೀವು, ಅಂಗಡಿ ಮಾಡ್ತಾ ಇದ್ದೀರಾ, ಹಾಲನ್ ಬೂತ್ ಮಾಡ್ತಾ ಇದ್ದೀರಾ, ಇಲ್ಲ ಇನ್ನೊಂದು ಯಾವುದೋ ಕೈಗಾಡಿ ಮಾಡ್ತಾ ಇದ್ದೀರಾ, ಇಲ್ಲ ಇನ್ನೊಂದು ಯಾವುದೋ ಬಿಸ್ನೆಸ್ ಜೆರಾಕ್ಸ್ ಮಿಷಿನ್ ಇಟ್ಕೊಳ್ತೀರಾ, ಇದಕ್ಕೆಲ್ಲ ಒಂದು ಯೋಜನಾ ವರದಿಯನ್ನು ಕೊಡಬೇಕಾಗತ್ತೆ ನೀವು. ದಯವಿಟ್ಟು ಇದನ್ನು ನೋಡ್ಕೊಳ್ಳಿ. ಉದ್ದೇಶಿತ ಯೋಜನೆ ಕ್ಷೇತ್ರದಲ್ಲಿ ಅನುಭವದ ಬಗ್ಗೆ ಘೋಷಣಾ ಪತ್ರ ಮಾಡಬೇಕು, ಸೆಲ್ಫ್ ಡಿಕ್ಲರೇಷನ್. ಅದು ಬ್ಯಾಂಕ್ನಿಂದ ಯಾವುದೇ ಆಕ್ಷೇಪಣೆ, ನೋಡಿ ಇಲ್ಲಿ ಹೇಳಿದ್ದಾರೆ, ಬ್ಯಾಂಕ್ನಿಂದ ಯಾವುದೇ ಆಕ್ಷೇಪಣೆ ಪ್ರಮಾಣ ಪತ್ರ NOC ಕೂಡ ತಗೋಬೇಕು ನೀವು ಬ್ಯಾಂಕಲ್ಲಿ, ಅರ್ಥ ಆಯ್ತಾ? ಬ್ಯಾಂಕಲ್ಲಿ ಮಾತಾಡೋದು ಅಲ್ದೇ ಅಲ್ಲಿ ಯಾವುದೂ ಸಾಲ ಇಲ್ಲ ಅಂತ ಬ್ಯಾಂಕಲ್ಲಿ ನೋ ಡ್ಯೂ ಸರ್ಟಿಫಿಕೇಟ್ ಬೇಕಾಗತ್ತೆ. ಅರ್ಜಿದಾರರು ನಿರುದ್ಯೋಗಿಯಾಗಿರುವ ಸ್ವಯಂ ಘೋಷಣಾ ಪತ್ರ, ಅದು ನೀವು ಸೆಲ್ಫ್ ಪ್ರಿಡಿಕ್ಷನ್, ನಾನು ನಿರುದ್ಯೋಗಿ ಅಂತ ಆಗಿರುತ್ತೆ, ಒಂದು ಸ್ವಯಂ ಘೋಷಣಾ ಪತ್ರ ಬರುತ್ತೆ, ಅದನ್ನು ಮಾಡಿಕೊಂಡ್ರೆ ಅಷ್ಟೇ ಸಾಕು ನೀವು. ಅರ್ಥ ಆಯ್ತಾ? ಇದು ಇಷ್ಟು ಸ್ಕೀಮ್ಗಳು ಇದೆ. ಅಂಗವಿಕಲತೆ ನಿವಾರಣಾ ವೈದ್ಯಕೀಯ ಪತ್ತೆ ಅಂತ ನೋಡ್ರಿ, ಪರಿಹಾರ ನಿಧಿ ಇದೆ ನೋಡಿ, ಇದು ಒಂದು ಬಹಳ ಇಂಪಾರ್ಟೆಂಟ್. ಅದು ಅಂಗವಿಕಲತೆಯ ಪ್ರಮಾಣವನ್ನು ಕಡಿಮೆ ಅಥವಾ ನಿವಾರಿಸುವ ಸಲುವಾಗಿ ಶಸ್ತ್ರಚಿಕಿತ್ಸೆಗೆ ಒಳಗಾಗುವ ವಿಕಲಚೇತನ ವ್ಯಕ್ತಿಗೆ ಶಸ್ತ್ರಚಿಕಿತ್ಸೆಯ ಔಷಧಿ, ವೈದ್ಯಕೀಯ ಪರೀಕ್ಷೆ, ಬೆಡ್ ಚಾರ್ಜ್ಗಳು ವೆಚ್ಚವನ್ನು ಭರಿಸಲು ಗರಿಷ್ಠ ರು 1 ಲಕ್ಷಗಳ ಅನುದಾನವನ್ನು ಶಸ್ತ್ರಚಿಕಿತ್ಸೆಗೆ ಒಳಗಾದ ನಂತರ ವೈದ್ಯರ ಶಿಫಾರಸಿನ ಮೇಲೆ ಮರುಪಾವತಿಸಲಾಗುವುದು. ನೋಡಿ, ಗರಿಷ್ಠ 1 ಲಕ್ಷಗಳ ಅನುದಾನವನ್ನು ಕೊಡ್ತಾರೆ ಇಲ್ಲಿ, ಆದರೆ ವೈದ್ಯರು ಶಿಫಾರಸಿನ ಮೇಲೆ ಕೊಡಲಾಗುತ್ತೆ. ಅಂದರೆ ನೀವೇನೋ ಯಾವುದೋ ಒಂದು ಸರ್ಜರಿ ಮಾಡಿಸ್ಕೋತೀರಾ, ಆಪ್ರೇಷನ್ನು, ಅದು ಆದಾಗ ಶಸ್ತ್ರಚಿಕಿತ್ಸೆಗೆ ಒಳಗಾಯ್ತದೆ, ಔಷಧಿ, ವೈದ್ಯಕೀಯ ಪರೀಕ್ಷೆ ಎಲ್ಲ ಸೇರಿ, ಬೆಡ್ ಚಾರ್ಜ್ ಎಲ್ಲನೂ ಸೇರಿ 1 ಲಕ್ಷ ಖರ್ಚಾಗುತ್ತೆ ಅಂದರೆ ನೀವು 1 ಲಕ್ಷಗಳ ಅನುದಾನವನ್ನು ನೀವು ತಗೋಬೋದು. ಅದಕ್ಕಿಂತ ಕಡಿಮೆ ಇದ್ದರೂ ಹಾಕ್ಬೋದು, ಆದರೆ ಡಾಕ್ಟ್ರು ಶಿಫಾರಸು ಮಾಡಬೇಕು, ಇಷ್ಟು ಪರ್ಸೆಂಟೇಜ್ನ ಆಗಿದೆ ಖರ್ಚು, ಇಷ್ಟು ಪರ್ಸೆಂಟೇಜ್ನ ಮಾಡಬೇಕು ಅಂತ ಅಂದ್ಬಿಟ್ಟು ಅವ್ರ ಕಡೆಯಿಂದ ಒಂದು ಸರ್ಟಿಫಿಕೇಟ್ ಶಿಫಾರಸಿನ ಪತ್ರವನ್ನು ತಗೋಬೇಕಾಗತ್ತೆ. ಇದನ್ನು ಅಷ್ಟೇ ಸೇವಾ ತಂತ್ರಾಂಶದ ಸುವಿಧಾ ಯೋಜನೆ ವೆಬ್ಸೈಟ್ನಲ್ಲಿ, ಇದು ಸುವಿಧಾ ಯೋಜನೆ ಸಬ್ಸೈಟ್ ಅಂದರೆ ಸೇವಾ ಸಿಂಧುಲಿ ಸುವಿಧಾ ಯೋಜನೆಯ ವೆಬ್ಸೈಟ್ನಲ್ಲಿ ಹಾಕ್ಬೇಕು ಇದನ್ನು. ಅರ್ಥ ಆಯ್ತಾ? ಇದಕ್ಕೂ ಅಷ್ಟೇ UDID card, ವೈದ್ಯಕೀಯ ಪ್ರಮಾಣ ಪತ್ರ, ಡಿಸ್ಚಾರ್ಜ್ ಸಾರಾಂಶ ಅಲ್ವಾ, ನೀವು ಡಿಸ್ಚಾರ್ಜ್ ಮಾಡ್ಕೊಂಡಿರ್ತಲ್ಲ ಅದು ಸಾರಾಂಶ ಪ್ರತಿಯೊಂದು ಇರಬೇಕು. ಅರ್ಜಿದಾರರ ಭಾವಚಿತ್ರ, ವೈದ್ಯಕೀಯ ಬಿಲ್ಲು, ಆಸ್ಪತ್ರೆಯ ಬಿಲ್ಗಳು, ನೀವೇನೇ ಖರ್ಚು ಮಾಡಿದರೂ ಅದಕ್ಕೆಲ್ಲ ಬಿಲ್ ಇರಬೇಕು, ಹಾಸ್ಪಿಟ್ಲದ್ದು ಮತ್ತು ವೈದ್ಯಕೀಯ ಬಿಲ್ಲು, ವೈದ್ಯಕೀಯ ಚಿಕಿತ್ಸೆಯ ಅಂದಾಜು ಮೊತ್ತ ಅಲ್ವಾ. ಡಾಕ್ಟ್ರು ಫಸ್ಟೇ ಇದನ್ನ ನೋಡಿ, ಇದು ನೀವು ಖರ್ಚು ಮಾಡ್ತಿದ್ರ ಮರುಪಾವತಿ ಪರಿಹಾರ ನಿಧಿ ಇದೆ, ಆದರೆ ಇಷ್ಟು ಖರ್ಚಾಗತ್ತೆ ಅಂತ ಒಂದು ಅಪ್ರಾಕ್ಸಿಮೇಟಿವ್ ಡಾಕ್ಟ್ರು ಬರೆದು ಫಸ್ಟು ಇದನ್ನು ಅಪ್ರೂವಲ್ಗೆ ಕಳಿಸ್ಬೇಕಾಗತ್ತೆ. ಆಮೇಲೆ ನಿಮಗೆ ಇಷ್ಟು ಅಂತ ಅವರು ಇಷ್ಟು ಖರ್ಚಾಗಿದೆ, ಇಷ್ಟಕ್ಕೆ ಪರ್ಸೆಂಟೇಜು ಅಂತ ಅವರು ನಿಮಗೆ ಈ ಒಂದು ಹಣವನ್ನು ಈ ಒಂದು ಸ್ಕೀಮ್ನಲ್ಲಿ ಕೊಡ್ತಾರೆ. ಇದನ್ನು ನೀವು ಉಪಯೋಗಿಸ್ಕೊಳ್ಳಿ. ಸಾಧನೆ: ಅಂಗವಿಕಲ ಇತರೇ ಸಾಮಾನ್ಯ ಜನರಂತೆ ಕ್ರೀಡೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಲು, ಸಮಾಜದ ಮುಖ್ಯವಾಹಿನಿಯಲ್ಲಿ ಸೇರುವಂತೆ ಅವಕಾಶ ಕಲ್ಪಿಸಲು ಈ ಯೋಜನೆಯನ್ನು ರೂಪಿಸಲಾಗಿದೆ. ಈ ಯೋಜನೆಯ ಅಡಿಯಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾ ಸ್ಪರ್ಧೆಯಲ್ಲಿ ಭಾಗವಹಿಸುವ ಕ್ರೀಡಾಪಟುಗಳಿಗೆ ಗರಿಷ್ಠ 50,000 ಒಳಗೆ ಧನ ಸಹಾಯ ನೀಡುವುದು. ಇದು ಅಷ್ಟೇ ಸೇವಾ ಸಿಂಧು ಸುವಿಧಾ ಯೋಜನೆಯಡಿ ಹಾಕಬೇಕಾಗತ್ತೆ. ಅರ್ಜಿಗೆ ಸಲ್ಲಿಸಬೇಕಾದ ದಾಖಲೆ UDID card, Aadhaar card, ಕ್ರೀಡೆಯಲ್ಲಿ ಭಾಗವಹಿಸುವಿಕೆ ಪ್ರಮಾಣ ಪತ್ರ ಬೇಕು, ಕ್ರೀಡೆಯ ಆಹ್ವಾನ ಮಾಡಿರುವಂಥ ಪ್ರಮಾಣ ಪತ್ರ ಬೇಕು, ಕ್ರೀಡೆಯಲ್ಲಿ ಭಾಗವಹಿಸಿ ಹಣ ಸಂದಾಯ ಮಾಡಿರೋ ಬಿಲ್ಲುಗಳು ಬೇಕಾಗುತ್ತೆ. ಇದು ಕ್ರೀಡೆಗೆ ಸಂಬಂಧಪಟ್ಟದ್ದು ಒಂದು ವಿಕಲಚೇತನರಿಗೆ ನೀಡುವಂಥ ಒಂದು ಸ್ಕೀಮು. ಇದನ್ನು ಪಾಪ ಯಾರು ಇದ್ದರೆ ದಯವಿಟ್ಟು ಮಾಡ್ಕೊಳ್ಳಿ. ಅಂಗವಿಕಲ ಕ್ಷೇಮಾಭಿವೃದ್ಧಿ ಕಾರ್ಯಕ್ರಮಗಳು ತೊಡಗಿರುವ ಸ್ವಯಂ ಸೇವಾ ಸಂಸ್ಥೆಗಳು, ನೋಂದಾಯಿತ ಸಂಸ್ಕೃತಿಯ ಸ್ವಯಂ ಸೇವಾ ಸಂಸ್ಥೆಗಳು, ಅಂಗವಿಕಲ ಕಲಾವಿದರನ್ನು ಒಳಗೊಂಡ ಏರ್ಪಡಿಸುವ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಪ್ರತಿಭಾ ಯೋಜನೆಯಡಿ ಗರಿಷ್ಠ ಮೊತ್ತ ರು 10,000ಗಳನ್ನು ಸಹಾಯಧನ ಹಾಗೂ ವಿಕಲಚೇತನ ವೈಯಕ್ತಿಕವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ತಲಾ 2,000 ಸಹಾಯಧನವನ್ನು ಮಂಜೂರು ಮಾಡಲಾಗುತ್ತೆ. ಇದು ಪ್ರತಿಭಾ ಕಾರಂಜಿ ಥರ ಅಲ್ವಾ, ಪ್ರತಿಭೆಗೆ ತಕ್ಕ ಸಿಗುವಂಥ ಒಂದು ಫಲ ಏನು ಹೇಳಿ ಅಲ್ವಾ, 10,000 ಮತ್ತು ವೈಯಕ್ತಿಕವಾಗಿ 2,000ವನ್ನು ಕೊಡ್ತಾರೆ. ಇದು ಸೇಮ್ ಸುವಿಧಾ ಯೋಜನೆಯಡಿ ಸುವಿಧಾ ಯೋಜನೆಯ ವೆಬ್ಸೈಟ್ನಲ್ಲಿ ಹಾಕಬೇಕಾಗುತ್ತೆ. ಇದಕ್ಕೆ ಬೇಕಾಗಿದೆ UDID card, ಅರ್ಜಿದಾರರ ಭಾವಚಿತ್ರ, ಕಾರ್ಯಕ್ರಮದ ವಿವರಗಳು, ಕಾರ್ಯಕ್ರಮದ ಭಾವಚಿತ್ರಗಳು. ನೀವೇನು ಕಾರ್ಯಕ್ರಮ ಮಾಡ್ತಾಯಿದ್ರೆ ಆ ಕಾರ್ಯಕ್ರಮ ಸಂಬಂಧಪಟ್ಟಂಥ ಮಾಡಬೇಕಾಗುತ್ತೆ. ಆಯಿತಾ? ವಿವಾಹ ಪ್ರೋತ್ಸಾಹಧನ ಇದು ಇದೆ ನೋಡಿ. ವಿಕಲಚೇತನ ಯುವಕ ಯುವತಿಯರು ವಿವಾಹವಾಗುವ ಸಾಮಾನ್ಯ ಯುವಕ ಯುವತಿಯರಿಗೆ ನಿರಂತರವಾಗಿ ಮಾಸಿಕ ಆದಾಯ ದೊರಕಿಸಲು ಜಂಟಿಯಾಗಿ 50,000ಗಳನ್ನು ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ 5 ವರ್ಷಗಳ ಅವಧಿಗೆ ನಿಶ್ಚಿತ ಠೇವಣಿ ಇಡಲಾಗುವುದು. ಅದರಿಂದ ಬರುವ ಬಡ್ಡಿ ಹಣವನ್ನು ಜೀವನ ನಿರ್ವಹಣೆಗೆ ಉಪಯೋಗಿಸುವುದು. 5 ವರ್ಷಗಳ ನಂತರ ಠೇವಣಿ ಮೊತ್ತವನ್ನು ವಾಪಸ್ ಪಡೆಯಬಹುದು ಅಥವಾ ಮುಂದುವರಿಸಬಹುದು. ಸಾಮಾನ್ಯ ವ್ಯಕ್ತಿಗಳು ವಿಕಲಚೇತನ ವಿವಾಹವಾಗಲು ಪ್ರೋತ್ಸಾಹಿಸಬಹುದಾಗಿ ಇರುತ್ತದೆ. ವಿಕಲಚೇತನ ವ್ಯಕ್ತಿಗಳು ಸಾಮಾನ್ಯ ವ್ಯಕ್ತಿಗಳ ಮದುವೆಯಾದಲ್ಲಿ ವಿಕಲಚೇತನ ಸಹ ಸಾಮಾನ್ಯರಂತೆ ವೈವಾಹಿಕ ಜೀವನ ಸಾಗಿಸಲು ಸಾಧ್ಯವಾಗುತ್ತೆ. ನೋಡಿ, ಇದು ಬಂದು ವಿಕಲಚೇತನರಿಗೆ ಪ್ರೋತ್ಸಾಹ ನೀಡಲು ಅಲ್ವಾ, ವಿವಾಹ ಪ್ರೋತ್ಸಾಹ ನೀಡಲು ಒಂದು ಇರುವಂಥ ಒಂದು ಯೋಜನೆ. ಇದನ್ನು ಸಾಮಾನ್ಯ ವ್ಯಕ್ತಿ ಅಂದರೆ ಗಂಡಾಗಿರ್ಬೋದು, ಹೆಣ್ಣಾಗಿರ್ಬೋದು, ವಿಕಲಚೇತನ ಗಂಡ ಆಗಿರ್ಬೋದು, ಹೆಣ್ಣಾಗಿರ್ಬೋದು, ಅವ್ರನ್ನ ಯಾರು ಒಬ್ಬರು ಮದುವೆ ಮಾಡಿಕೊಂಡ್ರೆ ಅವರಿಗೆ ಒಂದು 50,000ಗಳ ರಾಷ್ಟ್ರೀಯ ಒಂದು ಪ್ರೋತ್ಸಾಹಧನವನ್ನು ಕೊಡ್ತಾರೆ. ಇದು ರಾಷ್ಟ್ರೀಕೃತ ಬ್ಯಾಂಕ್ಗೆ 5 ವರ್ಷಕ್ಕೆ ಡೆಪಾಸಿಟ್ ಇಡ್ತಾರೆ. ಅದು ಬಡ್ಡಿಲಿ ಹಣ ನೀವು ಜೀವನ ಸಾಗಿಸಲಿ ಅಂತ. ಅದಾದ್ಮೇಲೆ 5 ವರ್ಷ ಆದಮೇಲೆ ನೀವು ಮುಂದುವರಿಸ್ಬೋದು ಅಥವಾ ವಾಪಸ್ ತಗೋಬೋದು. ಆಯಿತಾ? ಇದಕ್ಕೆ ಅರ್ಜಿ ಸಲ್ಲಿಸಲು ಬೇಕಾಗಿರುವ ದಾಖಲೆಗಳು UDID card, ವಿವಾಹ ಆಮಂತ್ರಣ ಪತ್ರಿಕೆ, ಅರ್ಜಿದಾರರ ಮದುವೆಯ ಭಾವಚಿತ್ರ, ಮದುವೆಯ ನೋಂದಣಿ ಪ್ರಮಾಣ ಪತ್ರ, ಸಾಮಾನ್ಯ ಹಾಗೂ ವಿಕಲಚೇತನ ವ್ಯಕ್ತಿಯ ಆಧಾರ್ ಕಾರ್ಡು, ಚುನಾವಣಾ ಗುರುತಿನ ಚೀಟಿ, ಜಂಟಿ ಬ್ಯಾಂಕ್ ಖಾತೆಯ ಪ್ರತಿ, ಸಾಮಾನ್ಯ ಹಾಗೂ ವಿಕಲಚೇತನ ವ್ಯಕ್ತಿಯ ವಾಸಸ್ಥಳ ಪ್ರಮಾಣ ಪತ್ರ, BPL ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ, ಇಷ್ಟನ್ನು ಕೂಡ ಕೊಡಬೇಕಾಗತ್ತೆ. ಆಯಿತಾ? ಇಲ್ಲ ನೀವು ಅರ್ಜಿ ಹಾಕ್ಬೋದು ಅಥವಾ VRW, MRW ಅಥವಾ ಜಿಲ್ಲಾ ಅಂಗವಿಕಲ ಕಲ್ಯಾಣ ಅಧಿಕಾರಿಗಳು ಭೇಟಿ ಮಾಡಿ ಇವೆಲ್ಲ ದಾಖಲಾತಿ ತೊಗೊಂಡೋಗಿ ಅವ್ರಿಗೆ ನೀವು ಸಲ್ಲಿಕೆಯನ್ನು ಮಾಡ್ಬೋದು. ಆಯಿತಾ? ಇದನ್ನು ದಯವಿಟ್ಟು ಇದನ್ನು ಮಾತ್ರ ಯಾರು ಇದ್ದೀರಾ ಅವ್ರಿಗೆ ಪ್ರೋತ್ಸಾಹ ಮಾಡ್ತಾರೆ. ಇದು ಶಿಶುಪಾಲನಾ ಭತ್ಯೆ. ಮಗುವಿಗೆ ಜನ್ಮ ನೀಡಿದಾಗ ಆ ಮಗುವನ್ನು ಇತರ ಸಾಮಾನ್ಯ ತಾಯಿಯಂದಿರಂತೆ ಆರೈಕೆ ಮಾಡುವುದು ಕಷ್ಟಕರವಾಗಿರುತ್ತದೆ. ಇಂತಹ ಅಂಧ ಮಹಿಳೆಯರು ಹಾಗೂ ಅವರಿಗೆ ಜನಿಸುವ ಕನಿಷ್ಠ 2 ಮಕ್ಕಳಿಗೆ ಆರೈಕೆ ಮಾಡಲು ದಾದಿ, ಶುಶ್ರೂಷಕರು, ಸೇವೆ, ಆರೋಗ್ಯ ಪಾಲನೆ, ಪೌಷ್ಟಿಕ ಆಹಾರ, ಔಷಧೋಪಚಾರಗಳಿಗೆ ನೋಡಿ ಮಾಸಿಕ 2,000ದಂತೆ 5 ವರ್ಷಗಳ ಅವಧಿಗೆ ಸಹಾಯಧನವನ್ನು ನೀಡಲಾಗುತ್ತದೆ. ಇದು ಕೇಳಿಸ್ಕೊಳ್ಳಿ, ಇದು ಅಂಧ ಮಹಿಳೆಯರಿಗೆ ಮಾತ್ರ ಇದು. ಅರ್ಥ ಆಯ್ತಾ? ಮದುವೆಯಾಗಿ ಅವ್ರ ಮಕ್ಕಳಾದರೆ ಅಂಥವ್ರಿಗೆ 5 ವರ್ಷ ಪೋಷಣೆ ಮಾಡೋಕ್ಕೆ ಆ ಮಗುವಿಗೆ ತಿಂಗಳಿಗೆ 2,000 ರೂಪಾಯಿ ಅಂತೆ 5 ವರ್ಷಗಳ ಕಾಲ ಈ ಶಿಶುಪಾಲನಾ ಭತ್ಯೆಯನ್ನು ಕೊಡ್ತಾರೆ. ದಯವಿಟ್ಟು ಯಾರು ಗೊತ್ತಿಲ್ಲ ಅಂದರೆ ದಯವಿಟ್ಟು VRW, MRW ಮತ್ತು ಇಲಾಖೆಯನ್ನು ಭೇಟಿ ಮಾಡಿ ತಿಳ್ಕೊಂಡು ಪಾಪ ಇದೊಂದು ಅವರು ಒಂದು ಯೋಜನೆಯ ತಗೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಎಲ್ಲ ಹೋದರೆ ನಿಮಗೆ ಸಂಪೂರ್ಣವಾದ ದಾಖಲಾತಿಗಳು ಹೇಳ್ತಾರೆ ಏನೇನು ಬೇಕು ಅಂತ ಇಲಾಖೆಯಲ್ಲಿ ಮತ್ತು VRW MRW. ಆ ರೀತಿ ನೀವು ಸಲ್ಲಿಸಿದ್ರೆ ಖಂಡಿತ ಇದು ನಿಮಗೆ ಸಿಗುತ್ತೆ. ಇದು ಅಷ್ಟೇ ಸುವಿಧಾ ಯೋಜನೆಯಡಿ ವೆಬ್ಸೈಟಲ್ಲಿ ಹಾಕಬೇಕಾಗುತ್ತೆ. UDID card ಏನೇನು ಬೇಕು? UDID card, ಅರ್ಜಿದಾರರ ಭಾವಚಿತ್ರ, ತಾಯಿ ಮಕ್ಕಳ ರಕ್ಷಣೆ, MCP card ಅಲ್ವಾ, MCP card, ನಿಧಿಯ ಬಳಕೆಯ ಬಗ್ಗೆ ಘೋಷಣೆ, 2 ಮಕ್ಕಳಿಗೆ ಮಾತ್ರ ಯೋಜನೆ ಬಳಸಿಕೊಳ್ಳುವ ಬಗ್ಗೆ ಸ್ವಯಂ ಘೋಷಣೆ, ಮಗುವಿನ ಆರೈಕೆಗಾಗಿ ಕೇರ್ ಟೇಕರ್ನಿಂದ ಘೋಷಣಾ ಪತ್ರ, ಮಗುವಿನ ಜನನ ಪ್ರಮಾಣ ಪತ್ರ.
ಅಲ್ವಾ? ಇಷ್ಟೂ ಕೂಡ ಬೇಕಾಗತ್ತೆ ಈ ಒಂದು ಯೋಜನೆಯನ್ನು ನೀವು ಪಡ್ಕೊಳ್ಳೋಕ್ಕೆ. ಆಗ್ಬೋದಾ? ಇಷ್ಟು ಇದು ಒಂದು ಯೋಜನೆ. ಇಷ್ಟು ನಿರಾಮಯ ನೋಡಿ, ಇದು ಒಂದು ರಾಷ್ಟ್ರೀಯ ಒಂದು ಸ್ಕೀಮು. ಕೇಂದ್ರ ಸರ್ಕಾರದ ನ್ಯಾಷನಲ್ ಟ್ರಸ್ಟ್ 1990 ಆಕ್ಟ್ ಅಡಿ 4 ಬಗೆಯ ವಿಕಲಚೇತನರಿಗೆ, ಅಂದರೆ ಯಾರ್ಯಾರು ಬುದ್ಧಿಮಾಂದ್ಯರು, ಸೆರೆಬ್ರಲ್ ಪಾಲ್ಸಿ ಅಂದರೆ ಮೆದುಳುವಾತ, ಆಟಿಸಮ್ ಅಲ್ವಾ, ಬುದ್ಧಿ ತೊಂದರೆ ಗೊತ್ತಲ್ಲ ನಿಮಗೆ, ಬೌದ್ಧಿಕ ವಿಕಲತೆ ಇರೋರು ಮತ್ತು ಬಹುವಿಧದ ವಿಕಲತೆ, ನಿರಾಮಯ ಆರೋಗ್ಯ ವಿಮಾ ಯೋಜನೆಯನ್ನು ಜಾರಿಗೆ ತಂದಿದ್ದು, ಸದರಿ ಯೋಜನೆಯ ಅನ್ವಯ ಕರ್ನಾಟಕ ರಾಜ್ಯದಲ್ಲಿ ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬಗಳಿಗೆ 4 ಬಗೆಯ ವಿಕಲಚೇತನ ವ್ಯಕ್ತಿಗೆ ಪ್ರಥಮ ಬಾರಿ ಒಂದು ವಾರ್ಷಿಕ ರು 250ಗಳನ್ನು ಸರ್ಕಾರ ವತಿಯಿಂದ ವಿಮಾ ಕಂತಾಗಿ ಪಾವತಿಸಿ ಪ್ರತಿ ವರ್ಷ ರು 1 ಲಕ್ಷವರೆಗೂ ವೈದ್ಯಕೀಯ ಸೌಲಭ್ಯ ಪಡೆಯಲು ಅವಕಾಶವನ್ನು ಕಲ್ಪಿಸಲಾಗಿದೆ ಅಲ್ವಾ? ನೋಡಿ, ದಯವಿಟ್ಟು ಈ ನಾಲ್ಕು ಅಂಗವಿಕಲತೆ ಇರುವಂಥ ಮಕ್ಕಳುಗಳಿಗೆ ಈ ನಿರಾಮಯ ಕಾರ್ಡನ್ನ ಮಾಡಿಸಿ 1 ಲಕ್ಷದವರೆಗೆ ಅವರ ಆರೋಗ್ಯದ ಬಗ್ಗೆ ಒಂದು ವರ್ಷಕ್ಕೊಂದ್ಸರಿ ನೀವು ಚೆಕ್ ಮಾಡಿಸ್ಕೋಬೋದು. 1 ಲಕ್ಷ ಉಚಿತವಾಗಿ ನೀವು ಔಷಧಿ ಚಿಕಿತ್ಸೆಯನ್ನು ಪಡಿಬೋದು. ಆಗ್ಬೋದಾ? ಇದಕ್ಕೆ ಬೇಕಾದಂಥ ದಾಖಲಾತಿಗಳೇನು? UDID card, ಅರ್ಜಿದಾರರ ಭಾವಚಿತ್ರ, ಅರ್ಜಿದಾರರ ಹಾಗೂ ನಾಮಿನಿದಾರರ ಆಧಾರ್ ಕಾರ್ಡು, BPL card, ಜಂಟಿ ಬ್ಯಾಂಕ್ ಖಾತೆಯ ಪ್ರತಿ, BPL card ಇಲ್ಲದೆ ಅರ್ಜಿದಾರರಿಗೆ 500 ಶುಲ್ಕ ನೀಡಬೇಕಾಗುತ್ತೆ. ನೋಡಿ, BPL card ಇದ್ರೆ 250, BPL card ಇಲ್ಲ ಅಂದರೆ 500 ರೂಪಾಯಿ ನಿರಾಮಯ ಕಾರ್ಡನ್ನ ಪಡ್ಕೊಳ್ಳೋಕ್ಕೆ. ದಯವಿಟ್ಟು ಇದನ್ನು ಅಷ್ಟೇ, ನಿಮ್ಗೆ ಗೊತ್ತಿಲ್ಲ ಅಂದರೆ ಇಲಾಖೆಯನ್ನು ಭೇಟಿ ಮಾಡಿ, MRW VRW ಭೇಟಿ ಮಾಡಿ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತಾರೆ. ಈಗ ವಿಚೇತನ ವಿಶಿಷ್ಟ ಗುರುತಿನ ಚೀಟಿ UDID card ಗೊತ್ತಿದೆ ನಿಮಗಿಲ್ಲ ಅಲ್ವಾ? ಇದನ್ನು ಅಷ್ಟೇ swavalambancard.government.india ಅನ್ನೋ ಒಂದು ವೆಬ್ಸೈಟ್ನಲ್ಲಿ UDID ಕಾರ್ಡ್ಗೆ ಬೇಕಾಗಿರುವಂತಹ ಅಲ್ವಾ ಅರ್ಜಿ ಸಲ್ಲಿಸಬೇಕಾಗತ್ತೆ. ಭಾವಚಿತ್ರ ಅಲ್ವಾ, ಅರ್ಜಿದಾರ ಸಹಿ ಮತ್ತು ಹೆಬ್ಬೆಟ್ಟಿನ ಗುರುತು, ಆಧಾರ್ ಕಾರ್ಡು, ಹಳೆಯ ಅಂಗವಿಕಲ ಗುರುತಿನ ಚೀಟಿ ಇದ್ದರೆ, ಇಲ್ಲ ಹೊಸದಾಗಿ ಮಾಡ್ತಾ ಇದ್ದರೆ ನೀವು ಅದೇನು ಬೇಕಾಗಿರಲ್ಲ. ನೋಡಿ, ಇದು ಇಂಪಾರ್ಟೆಂಟು. ಮೇಲೆ ಏನು ಓದಿದ್ನೋ ಸ್ಕೀಮ್ಸು ಅದೆಲ್ಲ ಸ್ಕೀಮ್ ಸಿಗಬೇಕು ಅಂದರೆ ಈಗ ಭಾರತ ಸರ್ಕಾರ ತಂದಿರುವಂಥದ್ದು UDID card. UDID card ಇಲ್ಲದೆ ನೀವು ಯಾವ ಸೌಲಭ್ಯವನ್ನು ಅಥವಾ ಸ್ಕೀಮನ್ನು ಪಡ್ಕೊಳ್ಳೋಕ್ಕಾಗಲ್ಲ. ದಯವಿಟ್ಟು ಈಗ ಇರುವುದು ಅಷ್ಟೇ, ಯಾರು ನೀವು ಪೆನ್ಷನ್ ತೊಗೊಳ್ತಾ ಇದ್ದಾರೆ ಅಂದರೆ ಮಾಸಿಕ ಭತ್ಯೆ ನಿರ್ವಹಣೆ ತಗೋತಾ ಇದ್ದೀರೋ ಅವರೂ ಅಷ್ಟೇ, ಮೊದಲು ಬರ್ತಾ ಇದೆ ನಮಗೆ ಅಂದ್ಬಿಟ್ಟು ನೀವು ಸುಮ್ಮನೆ ಇರೋದಲ್ಲ. ದಯವಿಟ್ಟು ಹೋಗಿ ತಾಲೂಕು ಲೆವೆಲಲ್ಲಿ ಇರುವಂತಹ ಕಮಿಟಿಗಳನ್ನು ಮೀಟ್ ಅಂದರೆ ತಾಲೂಕು ಆಸ್ಪತ್ರೆಗೆ ಹೋಗಿ ಅಲ್ಲಿ ಇಂಥ ವಾರ ನಾವು UDID card ಮಾಡ್ತೀವಿ ಅಂತ ಹೇಳ್ತಾರೆ, ಅಂಥ ವಾರ ಹೋಗಿ ದಯವಿಟ್ಟು UDID ಕಾರ್ಡನ್ನು ಮಾಡಿಸ್ಕೊಳ್ಳಿ. ಅದಾದಮೇಲೆ ನಿಮಗೆ ಯಾವುದೇ ಥರದ ತೊಂದರೆ ಆಗಲ್ಲ. ಮಾಸಿಕ ಪೋಷಣೆ ಯಾವ ಸ್ಕೀಮಲ್ಲೂ ಬೇಕಾದ್ರೆ ನೀವು ಆಯಾ ಪಟ್ಟ ವಿವಿಧ ಅಂಗವಿಕಲರು ಏನೇನು ಸಂಬಂಧಪಡುತ್ತೋ ಆ ಸಂಬಂಧಪಟ್ಟ ಸ್ಕೀಮ್ಗಳಿಗೆ ಹಾಕಿ ನೀವು ಸೌಲಭ್ಯವನ್ನು ಪಡಿಬೋದು. ಆಯಿತಾ? ಇದಿಷ್ಟು ನಿಮಗೆ ಒಂದು ಸರ್ಕಾರದ ಮರಣ ಪರಿಹಾರ ನಿಧಿ ಒಂದಿದೆ ನೋಡಿ. ಗ್ರಾಮೀಣ ಪರಿಸ್ಥಿತಿ ಕಾರ್ಯಕರ್ತರು ಕಾರ್ಯನಿರ್ವಹಿಸಿದ ಅವಧಿಯಲ್ಲಿ ಮರಣ ಹೊಂದಿದಲ್ಲಿ, ಇದು ಈಗ ಇತ್ತೀಚೆಗೆ ಯಾವಾಗ VRW MRW ಆಯಿತೋ ಆ ಒಂದು ಇದರಿಂದ ಬಂದಿರುವಂಥದ್ದು. ಇದೇನಂದರೆ ಅವರು ಪಾಪ ವಿಕಲಚೇತನರಿಗಾಗಿ ದುಡಿತಾ ಇರ್ತೀವಲ್ವ VRW MRWಗಳು, ಅವ್ರಿಗೆ ಇದು ಸಂಬಂಧಪಟ್ಟಂಥ ಒಂದು 50,000 ಪರಿಹಾರ ನೀಡಲಾಗುತ್ತೆ. ಅಂದರೆ VRW ಕೆಲಸದ ವೇಳೆ ಅಲ್ವಾ, ಆ ವೇಳೆಯಲ್ಲಿ ಅಕಸ್ಮಾತ್ ಏನಾದ್ರು ಆಗಿ ಅವರು ಆಕ್ಸಿಡೆಂಟ್ ಆಗಿ ಅಥವಾ ಇನ್ನೊಂದು ಏನೋ ಒಂದು ಬೈ ಚಾನ್ಸ್ ಅವರು ಮರಣ ಹೊಂದರೆ ಅಂಥವ್ರಿಗೆ 50,000 ರೂಪಾಯಿ ಮರಣ ಪರಿಹಾರ ನಿಧಿ ಅಂತ ಕೊಡ್ತಾ ಇದ್ದಾರೆ. ಇದು ಅಷ್ಟೇ UDID card, ಅರ್ಜಿದಾರರ ಭಾವಚಿತ್ರ, ವಂಶವೃಕ್ಷ ಸಮರ್ಥ ಪ್ರಾಧಿಕಾರದಿಂದ ಪಡೆಯುವುದು, ಮರಣ ಪ್ರಮಾಣ ಪತ್ರ, ನಿರೀಕ್ಷಪಣಾ ಪ್ರಮಾಣ ಪತ್ರ ಹಾಗೂ NOC, ಮೃತ ಕಾರ್ಯಕರ್ತರ ಸೇವಾ ಪ್ರಮಾಣ ಪತ್ರ ಕೂಡ ಇರ್ತದೆ. ದಯವಿಟ್ಟು ಇದು ಎಕ್ಸ್ಪೆಕ್ಸಲ್ಲಿ ಏನಂದರೆ ಮುಖ್ಯವಾಗಿ VRW MRWಗಳಿಗೆ ಇರುವಂಥದ್ದು, URWಗಳಿಗೆ ದಯವಿಟ್ಟು ಇದನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇದಿಷ್ಟು ಸ್ಕೀಮ್ಗಳು ಈ ಒಂದು ನಮ್ಮ ಇಲಾಖೆಯಲ್ಲಿದೆ. ತಾವೆಲ್ಲ ಏನು ಕೇಳಿದ್ರು ಅದೇ ರೀತಿ ತುಂಬ ಲಾಂಗ್ ಆಗಿದೆ, ಸುಮಾರು ಅರ್ಧ ಅವರ್ ಈ ವಿಡಿಯೋ ಆಗಿದೆ. ಎಷ್ಟು ಮಟ್ಟಿಗೆ ಜನ ಇದನ್ನು ನೋಡ್ತಾರೋ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ತುಂಬ ಜನ ಕೇಳಿದರು, ಹಾಗಾಗಿ ಈ ವಿಡಿಯೋವನ್ನು ಮಾಡಿದ್ದೀನಿ. ಧನ್ಯವಾದಗಳು ತಮ್ಮೆಲ್ರಿಗೂ, ಧನ್ಯವಾದಗಳನ್ನ ಹೇಳ್ತಾ ಸ್ವಾವಲಂಬಿ ದಿವ್ಯಾಂಗ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ನೋಡಿ, ದಯವಿಟ್ಟು ತುಂಬ ಜನ ನೋಡ್ತಾ ಇದ್ದೀರ ನನ್ನ ವಿಡಿಯೋನ, ಬಹಳ ಖುಷಿ ಆಗುತ್ತೆ. ಬಟ್ ಆದರೆ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ. ಸಬ್ಸ್ಕ್ರೈಬ್ ಆಗಿ ನನ್ನ ವಿಡಿಯೋಗಳು ನೋಡೋದಕ್ಕೆ ಇನ್ನೂ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಬೇಕಾದಷ್ಟು ಹಲವಾರು ವಿಷಯಗಳನ್ನ ನಿಮ್ಮ ಮುಂದೆ ತರ್ತೀನಿ. ಇನ್ನು ಮುಂದೆ ನಾವು ಕೂಡ ಇನ್ಮೇಲೆ ಇನ್ನು ಮುಂದೆ ಒಂದು ಸಾಧನೆ ಮಾಡಿರುವಂಥವರ ಒಂದು ಏನು ಅವರ ಮಾತುಕತೆಗಳನ್ನು ಮತ್ತು ಅವರ ಹಾದಿಗಳನ್ನು, ಅವರ ಚಾಲೆಂಜಸ್ನ ನಾವು ತಿಳಿಸೋದಕ್ಕೆ ವಿಡಿಯೋನ ಮಾಡೋದಕ್ಕೆ ರೆಡಿ ಮಾಡಿದ್ದೀವಿ. ಇನ್ನು ಮುಂದೆ ನಿಮಗೆ ಅದು ಕೂಡ ಸಿಗುತ್ತೆ. ದಯವಿಟ್ಟು ಈಗಿರುವಂಥ ಸ್ಕೀಮನ್ನು ಎಲ್ಲರೂ ಉಪಯೋಗಿಸ್ಕೊಂಡು ಇಲಾಖೆಯಿಂದ ಸಿಗುವಂಥ ಸ್ಕೀಮ್ಗಳನ್ನು ಪಡ್ಕೊಂಡು ನೀವೆಲ್ಲ ತಾವು ಏನು ಸಾಧನೆ ಮಾಡಬೇಕು ಅಂತ ಇದ್ದೀರೋ ಅದಕ್ಕೆ ಸುಗಮವಾಗಿ ದಾರಿ ಮಾಡ್ಕೋಬೇಕು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ಈ ಒಂದು ತುಂಬ ದೊಡ್ಡ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ತಾವೆಲ್ಲರೂ ನೋಡಿ ಸಹಕರಿಸಬೇಕು, ಹಾಗೆ ನಮಗೆ ಸಬ್ಸ್ಕ್ರೈಬರ್ ಆಗಬೇಕು ಅಂತ ಕೇಳ್ಕೊಳ್ತಾ ತಮ್ಮ ಮತ್ತೊಮ್ಮೆ ವಿನಂತಿಸಿಕೊಳ್ತಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.